Ayodhya Rama Mandir ಲೋಕಾರ್ಪಣೆಗೆ ಇನ್ನೇನು ದಿನಗಣನೆ ಆರಂಭವಾಗಿದೆ. ಈ ಮಧ್ಯೆ ayodhya ಕರಸೇವೆಯಲ್ಲಿ ತೊಡಗಿಕೊಂಡವರು ಭವ್ಯ ರಾಮ ಮಂದಿರವನ್ನ ಕಣ್ತುಂಬಿಕೊಳ್ಳಲು ಕಾತರರಾಗಿದ್ದಾರೆ. ಅಂತಹವರಲ್ಲಿ ಚಿಕ್ಕಮಗಳೂರಿನ ಈ ರಾಮಸ್ವಾಮಿ ಕೂಡ ಒಬ್ಬರು. 1990ರ ದಶಕದಲ್ಲಿ ನಡೆದ ಕರಸೇವೆ ಹೇಗಿತ್ತು ಅನ್ನೋದನ್ನ ಖುದ್ದು ರಾಮಸ್ವಾಮಿ ಅವರೇ local18 ಜೊತೆ ಮಾತನಾಡಿದ್ದಾರೆ.
ನಾವು 30ನೇ ತಾರೀಕು ಹೋರಾಟದ ಅಂಗವಾಗಿ ಅಯೋಧ್ಯೆಯ ಏನು ದೇವಸ್ಥಾನದ ಕಡೆಗೆ ಇರ್ತಕ್ಕಂಥ ರಸ್ತೆಗಳಲ್ಲಿ ಪೊಲೀಸ್ ಅಡೆ ಇತ್ತು, 144 ಸೆಕ್ಷನ್ ಜಾರಿ ಇತ್ತು. ಹಾಗಾದರೂ ಸಹ ನಾವು ಕೂತ್ಕೊಂಡು ಯಾವುದೇ ಥರದ ಅಹಿಂಸೆಗೆ ನಾವು ಎಡೆಗೊಡೋದಿಲ್ಲ, ಅಲ್ಲ ಹಿಂಸೆಗೆ ಎಡೆಗೊಡೋದಿಲ್ಲ ಅಂತೇಳಿ ಪೊಲೀಸ್ನವ್ರಿಗೂ ಕನ್ವಿನ್ಸ್ ಮಾಡಿ ಅಲ್ಲಿರ್ತಕ್ಕಂಥ DIGಯ ಪರ್ಮಿಷನ್ ತಗೊಂಡು ಕೂತ್ಕೊಂಡೇ ನಾವು ಭಜನೆ ಮಾಡಿದ್ದೀವಿ. ನೀವು ಬಹಳ ನಂಬೋದಿಲ್ಲ, ಸುಮಾರು 3 ಕಿಲೋಮೀಟರ್ ಅಷ್ಟು ದೂರವನ್ನು ನಾವು ಕೂತ್ಕೊಂಡು ಒಬ್ಬೊಬ್ಬರುವೆ ಹೆಚ್ಚೆಷ್ಟು ಒಂದೊಂದಡಿ ಮುಂದಕ್ಕೆ ಜಂಪ್ ಮಾಡ್ಕೊಂಡು ಅನ್ನೋ ಥರ ಹೋಗ್ತಾ ಇದ್ವು ಅಷ್ಟೇ. ಜಂಪ್ ಮಾಡ್ಕೊಂಡು ಅಂದರೆ ಭಜನೆ ಮಾಡ್ಕೊಂಡು ಒಬ್ಬರಿಂದ ಕೂತ್ಕೊಂಡು, ನಿಂತ್ಕೊಳ್ಳೋ ಹೋಗಿಲ್ಲ ಯಾರುವೆ. ಯಾಕೆ ಅಂತಂದರೆ ನಿಂತ್ಕೊಂಡ್ರೆ ಲಾಟ್ರಿ ಚಾರ್ಜ್ ಮಾಡ್ಬೋದು ಅಥವಾ ಬುಲೆಟ್ಗಳು ಹೊಡಿಬೋದು, ಇದೆಲ್ಲ ಆಗ್ತಿತ್ತು.
ಚಿಕ್ಕಮಗಳೂರು ಮೂಲದ ರಾಮಸ್ವಾಮಿಯವರು ವೃತ್ತಿಯಲ್ಲಿ ವಕೀಲರಾದರೂ ಸಂಘ ಪರಿವಾರದ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದರು. 1990ರ ಸಮಯ ಇಡೀ ದೇಶವೇ ಅಯೋಧ್ಯೆಗಾಗಿ ಹೊರಟು ನಿಂತ ಸಮಯದಲ್ಲಿ ರಾಮಸ್ವಾಮಿ ಕೂಡ ಅವರ ಜೊತೆಗೆ ಸೇರ್ಕೊಂಡಿದ್ರು. ಪ್ರಾಣ ಕೊಟ್ಟೆವು ayodhya ಬಿಡಲ್ಲ ಅನ್ನೋ ಘೋಷವಾಕ್ಯವು ಎಲ್ಲೆಡೆ ಮೊಳಗುತ್ತಲೇ ರಾಮಸ್ವಾಮಿ ಕೂಡ ಹೋರಾಟಕ್ಕೆ ಧುಮುಕಿದ್ರು. ಅಂತಹ ಸಮಯದಲ್ಲಿ ಇವರು ಮೊಳಗಿಸ್ತಿದ್ದಂತಹ ಘೋಷವಾಕ್ಯ ಬರಹಗಳು ಇಂದಿಗೂ ಅವರ ಬಳಿ ಇದೆ ಅನ್ನೋದೇ ಕುತೂಹಲ.
ಸರಯೂ ನದಿಯಿಂದ ಮರಳನ್ನು ತಂದು ಏನು ರಾಮ ಜನ್ಮಭೂಮಿಲಿ ನಮ್ಮದು ದೇವಸ್ಥಾನ ಕಟ್ಟಬೇಕು ಅಂತ ತೀರ್ಮಾನ ಆಗಿ ಅಲ್ಲಿ ಒಂದು ಪ್ರತಿಷ್ಠಾಪನೆ ಆಗಿತ್ತು 86ನೇ ಇಸ್ವಿಲಿ. ಆ ಜಾಗಕ್ಕೆ ನಾವು ಮರಳನ್ನು ತಂದು ಹಾಕೋದು ಅಷ್ಟೇ ಕೆಲಸ. ಯಾಕಪ್ಪ ಅಂತಂದರೆ ಅದು ಒಂದು ಸರಯು ನದಿ ಶ್ರದ್ಧಾ, ಇದು ಶ್ರೀರಾಮ ಅಲ್ಲಿ ಇದು ಮಾಡಿದಂಥದ್ದು, ಶ್ರೀರಾಮ ಹಿಂದಿನ ಇದರಲ್ಲೆಲ್ಲ ಉಲ್ಲೇಖವಾಗಿರ್ತಕ್ಕಂಥದ್ದು. ಆದ್ದರಿಂದ ನಾವು ಅಲ್ಲಿ ಏನು ನಮಗೆ ಒಂದು ಇದಿರ್ತಿತ್ತು ನಮ್ಮ ಹತ್ರ ಬ್ಯಾಗು ಅಥವಾ ಒಂದು ಸಣ್ಣ ಒಂದು ಇದೆ ಒಂದು ಹಿಡಿ ಮಣ್ಣು, ಅಲ್ಲಿಂದ ಆ ಮಣ್ಣನ್ನು ತಂದು ನಾವು ದೇವಸ್ಥಾನದ ಆವರಣಕ್ಕೆ ಹಾಕಬೇಕು ಅನ್ನೋದಿತ್ತು. ಅದನ್ನು ಮಾಡೋಕ್ಕೆ ಆಗಲಿಲ್ಲ.
ರಾಮಸ್ವಾಮಿಯವರು ವಕೀಲ ವೃತ್ತಿಯನ್ನ ಅಯೋಧ್ಯೆಯ ಕರಸೇವೆಗಾಗಿ ಬಳಸಿಕೊಂಡಿದ್ರು. ಅಷ್ಟೇ ಅಲ್ಲ, 1992ರಲ್ಲಿ ಎರಡನೇ ಬಾರಿಗೆ ಅಯೋಧ್ಯೆಗೆ ತೆರಳಿದಾಗ ಇನ್ನೂ ಯುವಕರಾಗಿದ್ದ ಹಾಲಿ ಶಾಸಕ ಸುನೀಲ್ ಕುಮಾರ್ ಹಾಗೂ ಮಾಜಿ ಸಚಿವ ಸಿಟಿ ರವಿ ಕೂಡ ಜೊತೆಗಿದ್ರು ಅನ್ನೋದನ್ನ ರಾಮಸ್ವಾಮಿಯವರು ನೆನಪಿಸಿಕೊಳ್ತಾರೆ. ಒಟ್ಟಿನಲ್ಲಿ ಕಾಫಿನಾಡಿನಿಂದ ಕರಸೇವೆಗೆ ಹೋಗಿದ್ದ ರಾಮಸ್ವಾಮಿ ಅವರು ಇದೀಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗುತ್ತಲೇ ಸಂತಸದ ಕ್ಷಣಕ್ಕೆ ಸಾಕ್ಷಿಯಾಗುವಂತ ಕಾತರದಲ್ಲಿದ್ದಾರೆ.